ಇಲ್ಲ, ನನ್ನನ್ನು ಇಲ್ಲಿ ಸುಮ್ಮನೆ ಮುಚ್ಚು ಬಾಯಿ ಮುಚ್ಚಿ. ಎಷ್ಟು ಕೋಪ ಬರ್ತದೆ, ನನ್ನ ಜೀವದಲ್ಲಿದ್ದೇನೆ ಗೊತ್ತಾಯ್ತಾ? ನಾನು ಬಂದು ಎಷ್ಟೊತ್ತಿನಿಂದ ನೀನು ಬೆಳಗ್ಗೆ ಎಂತದ್ದು ಹೇಳಿದ್ದು?
ನಾನಲ್ಲ, ನೀನು ಸುಳ್ಳು ಹೇಳುದು. ಏನ್ ಹೇಳಿದೆ?
ನಮಸ್ಕಾರ ಸ್ವಾಮಿ, ನಮಸ್ಕಾರ. ಯಾರಂತ ಪರಿಚಯ ಆಯ್ತಾ? ಪರಿಚಯ ಆಗ್ಲಿಲ್ಲಲ್ಲ ನಿಮಗೆ. ಹಾಗೆ ನಮ್ಮಂತವರು ಬಂದ್ರೆ ಪರಿಚಯ ಆಗುದು, ಪರಿಚಯ ಆಗದಿದ್ರೆ ಬಿಡಿ. ಈ ಸಲ ನಮ್ಮ ಪರಿಚಯವನ್ನು ನಾವೇ ಮಾಡಿಕೊಳ್ತೇವೆ. ನಿಮಗೊಂದು ಉದಾಹರಣೆ ಹೇಳ್ತೇನೆ ನೋಡಿ. ಮರದ ತುದಿಯಲ್ಲಿ ಉಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು. ಓ
ಮರದ ತುದಿಯಲ್ಲಿ ಚಿಗುರು, ಬೆರಳ ತುದಿಯಲ್ಲಿ ಉಗುರು, ಅದೇ ಅರ್ಥ ಆಯ್ತಲ್ಲ ಅದು.
ಹಾ, ತಪ್ಪಿತ?
ಮತ್ತೆ
ನಮಗೆ ಸಮಸ್ಯೆ ಆಗುದಾದ್ರೆ ಈಗ ನೀವು ಹೇಳಿದಾಗೆ ನಾ ಹೇಳಿದ್ರೆ ಉಳಿದವರೆಲ್ಲ ಹೇಳ್ತಾರೆ, ಅದ್ಯಾರು ಮಾರ್ರೆ ವಿಜಯ್, ಅವನಿಗೆ ಏನು ಗೊತ್ತಿಲ್ಲ ಅಂತ. ನಾ ಹೀಗೆ ಹೇಳಿದ್ರಿಂದ ನಿನ್ನ ನೀವು ಹೇಳ್ತೀರಿ, ನೀ ಸಹ ಹೇಳಿದ್ದು ಸರಿ ಇಲ್ಲ ಅಂತ. ನಮ್ಗೆ ಯಾವುದನ್ನು ಹಿಡಿಯುವುದು ಯಾವುದನ್ನು ಬಿಡುವುದು ಅಂತಲೇ ಗೊತ್ತಾಗುವುದಿಲ್ಲ. ಮರದ ತುದಿಯಲ್ಲಿ ಚಿಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಉಗುರು ಹುಟ್ಟಿತು. ಹಾಗೆಯೇ ನನ್ನ ಅಪ್ಪನ ಹೊಟ್ಟೆಯಲ್ಲಿ ನಾ ಹುಟ್ಟಿದೆ. ತಪ್ಪಿತ? ಆ ತಪ್ಪಾಯ್ತು ತಪ್ಪಾಯ್ತು, ಹಾಗಲ್ಲ, ನನ್ನ ಅಮ್ಮನ ಹೊಟ್ಟೆಯಲ್ಲಿ ನಾ ಹುಟ್ಟಿದೆ. ಸರಿಯಾ?
ಅಮ್ಮನ ಹೊಟ್ಟೆಯಲ್ಲಿ ನಾ ಹುಟ್ಟಿದ್ದೆ. ಅದೇ ರೀತಿ ದೇವಕಿಯಮ್ಮನ ಹೊಟ್ಟೆಯಲ್ಲಿ ಕೃಷ್ಣ ಹುಟ್ಟಿದ್ದಂತೆ. ಕೃಷ್ಣಯ್ಯ ಹೌದೌದು, ಕೆಲವರೆಲ್ಲ ಹೇಳುದು ಕೃಷ್ಣಯ್ಯ ದೇವರು ದೇವರು ಅಂತೇಳಿ. ಹಾ, ನೀವು ಹೇಳ್ತೀರಾ ಹೌದಾ? ಕೃಷ್ಣಯ್ಯ ದೇವರ ದೇವರು ಹೌದು ಅಂತಾದ್ರೆ ನನ್ಗೊಂದು ಅನುಮಾನ. ಈಗ ದೇವರು ಹೌದು ಅಂತಾದ್ರೆ ಎಲ್ಲ ಕಡೆಯಲ್ಲಿ ಇರ್ಬೇಕಾ ಬೇಡವಾ? ಎಲ್ಲ ಕಡೆಯಲ್ಲಿ ಇರಬೇಕು ಅಂತಾದ್ರೆ ನನ್ನಲ್ಲಿ ಇರ್ಬೇಕಾ ಬೇಡವಾ? ನಿಮ್ಮಲ್ಲಿ ಇರ್ಬೇಕಾ ಬೇಡವಾ? ಒಂದು ಕೆಲಸ ಮಾಡುದಾ? ಒಂದು ಕತ್ತಿ ತಂದು ನಿಮ್ಮ ಹೊಟ್ಟೆಯನ್ನು ಸೀಳಿ ನೋಡುದಾ?
ನಿಮ್ಮ ಹೊಟ್ಟೆಯನ್ನು
ಯಾರ್ದು? ನನ್ನ ಹೊಟ್ಟೆಯನ್ನು ಸೀಳಿ ನೋಡಿದ್ರೆ ಈಗ ನೋಡ್ಲಿಕ್ಕೆ ಯಾರಿಗೆ ಅನುಮಾನ ಇರುವುದು? ನನಗಲ್ಲ. ನನ್ನ ಹೊಟ್ಟೆ ಸೀಳಿದ್ರೆ ನಾ ಸಾಯುವುದಿಲ್ಲ, ಮತ್ತೆ ನಾ ಹೇಗೆ ನೋಡುದು? ಅದಕ್ಕೆ ಹೇಳಿದ್ದು ನಿಮ್ಮ ಹೊಟ್ಟೆ ಸೀಳಿ ನೋಡುವ.
ಜನ.
ಎಂತದ್ದು ಕೃಷ್ಣ ಹುಟ್ಟಿದ ಮೇಲೆ ಒಂದು ಪಾವಾಡ ನೋಡ್ಬೇಕು ನೀವು. ಪಾವಾಡ, ಕೃಷ್ಣಯ್ಯನ ಪಾವಾಡ, ಪಾವಾಡ ಎಂತ ಅವಸ್ಥೆ ಅವರೇ.
ಪವಾಡ.
ಕೃಷ್ಣಯ್ಯ ಹುಟ್ಟಿದ ಮೇಲೆ ಕರು ಹಾಕದ ದನ ಇಲ್ಲ, ಮರಿ ಹಾಕದ ಪಕ್ಷಿಗಳಿಲ್ಲ, ಫಲ ಬಿಡದ ಮರ ಇಲ್ಲ, ಹೆರದ ಹೆಂಗಸರು ಇಲ್ಲ. ಹೌದಪ್ಪ, ಎಲ್ಲರೂ ಕೃಷ್ಣಯ್ಯನನ್ನು ಹೊಗಳುದಂತಲೇ ಲೆಕ್ಕ. ಅದಕ್ಕೆ ನಾವು ಯಾವಾಗ ನೋಡಿದ್ರು ಕೃಷ್ಣಯ್ಯನ ಜೊತೆಗೆ ಇರುವುದು. ಆದ್ರೆ ಇವತ್ತು ನೋಡಿ ನನಗೆ ತುಂಬಾ ಬೇಸರ ಆಯ್ತು ಅಂತ. ಯಾಕೆ? ಈ ದೊಡ್ಡವರ ಹಿಂದಿನಿಂದ ತಿರುಗಿದ್ರೆ ಇದೇ ಸಮಸ್ಯೆ ಅದು. ಅವ ಹೇಳಿದ್ದಾನೆ, ಇವತ್ತು ಬೆಳಿಗ್ಗೆ ಬೇಗ ಎದ್ದುಕೊಂಡು ತಿನ್ನುವುದಕ್ಕೆ ಬೇಕಾದದ್ದನ್ನೆಲ್ಲ ಗಂಟು ಮಾಡಿ ಇಟ್ಕೊಂಡು ನೇರ ಬಂದು ಅರಳಿಕಟ್ಟೆ ಹತ್ರ ಬಂದು ಕೂತ್ಕೊಳ್ಬೇಕು ಅಂತ. ನಾವು ಬೆಳಿಗ್ಗೆ ಬೆಳಕಾಗುವುದಕ್ಕಿಂತ ಮೊದಲೇ ಎದ್ದು ಹೊರಟಿದ್ದೇನಂತೆ ಮನೆಯಿಂದ. ಅಲ್ಲಿಂದ ಬಂದು ಇಲ್ಲಿ ಅರಳಿಕಟ್ಟೆ ಹತ್ರ ಕೂತು ಹೊತ್ತೆಷ್ಟಾಯಿತು. ಇವ ಈಗ ಬರ್ತಾನೆ, ಈಗ ಬರ್ತಾನೆ, ಈಗ ಬರ್ತಾನೆ ಅಂತೇಳಿ ನಾ ಕಾದದ್ದೇ ಬಂದು ಬಿಟ್ಟರೆ ನಮ್ಮ ಕೃಷ್ಣೇ ಬರುದು ಕಾಣುದಿಲ್ಲ. ಅದಕ್ಕೆ ಹೇಳುದು ದೊಡ್ಡವರು ಸಹವಾಸ ಮಾಡಬಾರ್ದು ಅಂತೇಳಿ. ಇವತ್ತಿಗೆ ಕೊನೆ. ಇನ್ನು ನಾನು ಇದಕ್ಕಿಂತ ಹೆಚ್ಚು ಸಣ್ಣದಾಗಲಿಕ್ಕಿಲ್ಲ. ಎಷ್ಟು ಸಣ್ಣದಾದ್ರೆ ಹೆಚ್ಚಾಯಿತು, ನಾನು ಇನ್ನೂ ಸಣ್ಣದಾಗಲಿಕ್ಕಿಲ್ಲ, ಇನ್ನೂ ಸಣ್ಣದಾಗಲಿಕ್ಕಿಲ್ಲ. ಕಡೆಯ ಮೂರು ಸಲ ಅವನನ್ನು ಕರೆಯುವುದು, ಇದು ಅವನಿಗೆ ಕೊನೆಯ ಅವಕಾಶ.
ಕೊನೆಯ
ಮೂರು ಸಲ ಮಾತ್ರ ಕರೆಯುವುದು. ಅಷ್ಟು ಕರೆದ್ರೊಳಗೆ ಕೃಷ್ಣಯ್ಯ ಬಂದ್ರೆ ಆಯ್ತು. ಒಂದು ವೇಳೆ ಬರದಿದ್ರೆ ಮತ್ತೆ ಮಾತಿಲ್ಲ, ಮಾತಿಲ್ಲ, ಮತ್ತೆ ಕೋಪ ಅವನಂತ, ಮಾತಾಡ್ಲಿಕ್ಕಿಲ್ಲ.
ಬರದಿದ್ರೆ ಮಾತಿಲ್ವಾ? ಕಷ್ಟ ಆದ್ರೆ
ಹ್ಮ್ ನಾನಾಗೆ ನಾವು ಒಮ್ಮೆ ಮಾತು ಬಿಟ್ಟರೆ ಮತ್ತೆ ಮಾತು ಆರಂಭ ಮಾಡ್ತೇವೆ. ನಂಗೆ ಕೋಪ ಬಂದ್ರೆ ಹಾಗೆ. ಮತ್ತೆ ನನ್ನನ್ನು ಯಾಕೆ ಇಷ್ಟೊತ್ತಿಂದ ನೀವು ಕಾಯಿಸ್ಬೇಕಿತ್ತು? ನನಗೆ ಇಲ್ಲಿ ಬೇಸರ ಆಗುದಿಲ್ಲ. ಒಂದು ಯಾರನ್ನಾದ್ರೂ ಇಷ್ಟೊತ್ತು ಕಾಯಿಸ್ಬಹುದಾ? ಕಡೆಯ ಮೂರು ಸಲ ಮಾತ್ರ ಕರೆಯುವುದು ಕೃಷ್ಣಯ್ಯನನ್ನು. ಕರೀತೇನೆ ಮೂರು ಸಲ ಹೇಳುವಾಗ ಕೃಷ್ಣಯ್ಯ ಬರ್ತಾನಲ್ಲ, ಬರ್ತಾನೆ, ಬರ್ಬೇಕು. ಬರದಿದ್ರೆ ನಾವು ಮತ್ತೆ ಮಾತಾಡ್ಲಿಕ್ಕಿಲ್ಲ. ಕರಿತೇನೆ, ಕರಿತೇನೆ. ಓ ಕೃಷ್ಣಯ್ಯ ಬಂದ ಬಂದ ಬಂದ.
ಓಯ್ ಕೃಷ್ಣಯ್ಯ ಬರ್ಲಿಲ್ಲ ಮಾರ್ರೆ. ಮೂರಲ್ಲಿ ಒಂದಾಯ್ತು, ಇನ್ನೆರಡು ಮಾತ್ರ ಇರುದು. ಎರಡು ಸಲ ಕರೆಯುವಾಗ ಕೃಷ್ಣಯ್ಯ ಬರದಿದ್ರೆ ಮತ್ತೆ ನಾನು ಅವನ ಹತ್ರ ಮಾತಾಡ್ಲಿಕ್ಕೆ ಇಲ್ಲ. ಕರೀತೇನೆ, ಇದು ಎರಡನೇ ಸಲ, ಮತ್ತೆ ಇಲ್ಲ, ಮತ್ತೆ ಒಂದೇ ಸಲ ಉಳಿಯುದು. ಈಗ ಬರ್ಲಿಲ್ಲ, ಬರದಿದ್ರೆ ಮತ್ತೆ ಮಾತಾಡಲ್ಲ ನಾನು ಅವತ್ತ. ಓ ಕೃಷ್ಣಯ್ಯ ಈಗ ಬರ್ತೇನೆ, ಈಗ ಬರ್ತೇನೆ, ಈಗ ಬರ್ತೇನೆ. ಜನ ಬೇರೆ, ಕೃಷ್ಣಯ್ಯ ಬರ್ತದೆ ಬಾಯಿದ್ರೆ ಬೇರೆ ಯಾವ್ದಾದ್ರು ಬರ್ತದೆ. ಮೂರಲ್ಲಿ ಎರಡು ಆಯ್ತು ಮಾರ್ರೆ, ಇನ್ನೊಂದು ಮಾತ್ರ ಇರುದು. ಇದರಲ್ಲಿ ಕೃಷ್ಣಯ್ಯ ಬರದಿದ್ರೆ ಮತ್ತೆ ಅವನಲ್ಲಿ ಮಾತಾಡ್ಲಿಕ್ಕೆ ಇಲ್ಲ, ನಾವು ಮಾತಾಡುದೇ ಇಲ್ಲ. ಇದು ಕೊನೆಯ ಸಲ ಕರೆಯುದು ನಾನು. ಓ ಕೃಷ್ಣಯ್ಯ ಬರ್ಲಿಲ್ಲ, ಸುಮ್ಮನೆ ಮೂರು ಸಲ ಕರೆಯುವಾಗ ಕೂಡ ಕೃಷ್ಣಯ್ಯ ಬರ್ಲೇ ಇಲ್ಲ. ಇನ್ನು ಅವರಲ್ಲಿ ನಾನು ಮಾತಾಡುದೇ ಇಲ್ಲ, ಮಾತಾಡುದಿಲ್ಲ. ಅವರಲ್ಲಿ ಮಾತಿಲ್ಲ, ಕತೆ ಇಲ್ಲ, ಮಾತಾಡ್ಲಿಕ್ಕೆ ಇಲ್ಲ. ವಾ ಕೃಷ್ಣಯ್ಯ ಇಲ್ಲ, ಬರುದಿಲ್ಲ. ಸುಮ್ಮನೆ ನನ್ನನ್ನು ಕಾಯಿಸಿ ಅವ ಹೀಗೆ ಮಾಡುದು ಯಾವಾಗ ನೋಡಿದ್ರು. ನಂಗೆ ಗೊತ್ತಾಯ್ತು ಕೃಷ್ಣಯ್ಯ ಬರುದೇ ಇಲ್ಲ, ನನ್ನನ್ನು ಇಲ್ಲಿ ಸುಮ್ಮನೆ. ಪ್ರೇತ ಪ್ರೇತ ಪ್ರೇತ.
ವಿಜಯ, ವಿಜಯ,
ನೀನು
ನಾನೇ
ನೀನು ಮಾತಾಡೋದು ಈಗ ಬರುದಲ್ಲ ನೀನು.
ತಡ ಆಯ್ತಾ? ಯಪ್ಪ, ಕಡೆಯ ಕಾಲದ ಭೈರವನಂತೆ ಕಾಣ್ತಾನೆ.
ಮುಂದೆ ಬಾ. ನೀನು ನನ್ನನ್ನು ಬರ್ಲಿಕ್ಕೆ ಹೇಳಿ ಎಷ್ಟು ಹೊತ್ತಿನ ತನಕ ಕಾಯಿಸಿದ್ದೆ ಪುಣ್ಯ.
ಯಾಕೆ ವಿಜಯ ಏನು?
ಮುಚ್ಚು ಬಾಯಿ ಮುಚ್ಚಿ, ಬಾಯಿ ಮುಚ್ಚಿ, ಮುಚ್ಚು ಬಾಯಿ ಮುಚ್ಚು. ಮುಂದೆ ಬಾ, ಮುಂದೆ ಬಾ. ನಾನು ನೀನು ಬರ್ಲಿಕ್ಕೆ ಹೇಳಿ ಹೊತ್ತು ಎಷ್ಟಾಯ್ತು, ನೀನು ನನ್ನನ್ನು ಹೀಗೆ ಕಾಯಿಸಿ ಮಾತಾಡಿ.
ಅದು ಅದು ನೀನು
ಮುಚ್ಚು ಬಾಯಿ ಮುಚ್ಚಿ. ಎಷ್ಟು ಕೋಪ ಬರ್ತದೆ ನನ್ನ ಜೀವನದಲ್ಲಿದ್ದೇನೆ ಗೊತ್ತಾಯ್ತಾ? ನಾನು ಬಂದು ಎಷ್ಟೊತ್ತಿನಿಂದ ಈ ಕಟ್ಟೆಯಲ್ಲಿ ಕಾಯ್ತಾ ಇದ್ದೇನೆ, ನಿನಗೊಂದು ಬರ್ಲಿಕ್ಕೆ ಮಾತಾಡಿ, ಮುಚ್ಚು ಬಾಯಿ ಮುಚ್ಚಿ.
ಅಲ್ಲ ವಿಜಯ, ಯಾವಾಗ
ಒಂದು ಒಬ್ಬರನ್ನು ಕಾಯಿಸುವಾಗ ಒಂದು ಯೋಚನೆ ಬೇಕು. ಒಂದು ಎಷ್ಟು ಪಾಪದ ಜನ, ಎಷ್ಟು ಪ್ರಾಮಾಣಿಕ ಜನ ಅಂತ ಯೋಚನೆ ಮಾಡಬೇಕು. ಮಾತಾಡ, ಬಾಯಿ ಬರುದಿಲ್ಲ ನಿನಗೆ.
ಮಾತಾಡಬೇಡ ಅಂತ ಹೇಳಿದ್ಯಾರು?
ಹ್ಮ್
ನೀನೇ ಹೇಳಿದ್ದೆ, ಅದಕ್ಕೆ ಮಾತಾಡ್ಲಿಲ್ಲ.
ಈಗ ಮಾತಾಡು.
ಅಲ್ಲ ವಿಜಯ, ನಾನು ಯಾವಾಗ ಕಾಯ್ತಾ ಇದ್ದೇನೆ?
ಎಂತದ ನೀನು ಸುಳ್ಳು ಹೇಳ್ಬಾರ್ದು. ಎಂತ ಕಾಯ್ತಿದ್ದದು ನೀನು?
ನಾನಲ್ಲ, ನೀನು ಸುಳ್ಳು ಹೇಳುದು.
ಬೆಳಿಗ್ಗೆ ಎಂತದ್ದು ಹೇಳಿದ್ದು?
ಏನ್ ಹೇಳಿದ್ದೇನೆ?
ಬೇಗ ಬಂದು ನಾಳೆ ಬೆಳಿಗ್ಗೆ ಬೇಗ ಬಂದು ಅರಳಿಕಟ್ಟೆ ಹತ್ರ ಕೂತ್ಕೊಳ್ಬೇಕಂತ ನೀ ಹೇಳಿದ್ದ ಹೌದಾ?
ಹೇಳಿದ್ದೇನೆ.
ನಾನು ಬೆಳಿಗ್ಗೆ ಬೇಗ ಬಂದು ಇಲ್ಲಿ ಎಷ್ಟು ಹೊತ್ತಾಯ್ತು. ನಾನು ನಾನು ಅರಳಿಕಟ್ಟೆಗೆ ಬಂದದ್ದು.
ನೀನು ಎಲ್ಲಿ ಕಾದದ್ದು? ನೀನು ಅರಳಿಕಟ್ಟೆಯಲ್ಲಿ ಕಾದದ್ದು ಹೌದಾ?
ಹೌದು, ಸತ್ಯ ಸತ್ಯ ಹಿತ.
ಸತ್ಯ, ಯಥಾರ್ಥ, ದಿಟವ, ಹೌದಾ?
ಹ್ಮ್
ವಿಜಯ, ಒಮ್ಮೆ ಮರ ನೋಡ್ತೀಯಾ?
ನೀನು
ನಾನಾಗ್ಲೇ ನೋಡಿದ್ದೇನೆ.
ಒತ್ತಾಗಿ ಬಂದು ನನಗೆ
ಅಲ್ಲ, ಅರಳಿ ಕಟ್ಟೆ ಒಮ್ಮೆ ನೋಡು ಅಂತ.
ನೀನು ಒತ್ತಾಗಿ ಬಂದು ನನಗೆ ಮರ ತೋರಿಸುದು ಹೌದಾ?
ನೋಡು, ನೀನು ತಡ ಮಾಡಿದ್ದು.
ಮರ ನೀನ್ ನೋಡು, ನಾನು ನೋಡ್ಬೇಕಾ?
ನಾನು ನೋಡಿದ್ದೇನೆ. ನೀನು ಒಮ್ಮೆ ನೋಡು, ನೀನು ಒಮ್ಮೆ ನೋಡು, ಒಮ್ಮೆ ಒಮ್ಮೆ.
ಓ, ಯಾರು ಅಷ್ಟು ಬೇಗ ಮರ ನೆಟ್ಟದ್ದು?
ಏನಾಯ್ತು ವಿಜಯ? ಏ, ಇಲ್ಲಿ ಮರ ಮೊದಲೇ ಉಂಟು.
ಇದು ಮಾವಿನ ಮರ, ಇದು ಮಾವಿನ ಮರ, ಮಾವಿನ ಮರ.
ಯಾರ ಮರ? ಮಾವಿನ ಮರ.
ಅದೇ ಮರ ಬೇಗ ಬದಲಾದದ್ದು.
ನಿನ್ನ ತಲೆ ಬದಲಾದದ್ದು.
ಅರಳಿ ಮರ ಇತ್ತಲ್ಲ, ಮತ್ತೆ ನೋಡಿದೆ.
ನೀನು ಕಟ್ಟೆ ನೋಡಿದ್ಯಾ? ಮರ ನೋಡಿದ್ಯಾ?
ಮರ ಬೆಳಗ್ಗೆ ಬರುವಾಗ ಮಂಜು ಬೀಳ್ತಿತ್ತಲ್ಲ, ನನಗೆ ಸರಿ ಗೊತ್ತಾಗ್ಲಿಲ್ಲ.
ಹಾ, ಮಾವಿನ ಮರವ ಅರಳಿ ಮರವ ಅಂತ ಗೊತ್ತಾಗ್ಲಿಲ್ಲ.
ಓ, ನೀನು ಅಲ್ಲಿದ್ದೀಯ?
ನಾನು ಯಾವಾಗ ಕಾಯ್ತಾ ಇದ್ದೇನೆ, ನೀನು ನನ್ನ ಹತ್ರ ಮಾತಾಡಬೇಡ. ನಾನು
ಕೃಷ್ಣಯ್ಯ, ನಂಗೆ ಗೊತ್ತಾಗ್ಲಿಲ್ಲ.
ಮಾತಾಡ್ಬೇಡ ಮಾತಾಡ್ಬೇಡ ಮಾತಾಡ್ಬೇಡ.
ಕೃಷ್ಣಯ್ಯ, ಕೃಷ್ಣಯ್ಯ, ನಂಗೆ ಗೊತ್ತಾಗ್ಲಿಲ್ಲ, ನಾನು ಮರ ನೋಡ್ಲಿಲ್ಲ.
ಆಯ್ತು, ಬೇಸರ ಮಾಡಬೇಡ.
ನೀನು ಕೋಪ ನೀನು ಕೋಪ ಮಾಡಿದ್ರೆ ನನಗೆ ಕೂಡ ಬೇಸರ.
ಏ ವಿಜಯ, ಅದೆಲ್ಲ ಇರ್ಲಿ, ನೀನು ಆಗ್ಲೇ ಬಂದಿದೀಯಾ?
ಹಾ, ಹೌದು.
ನಿನ್ನಲ್ಲಿ ನಾನು ನಿನ್ನೆ ಏನು ಹೇಳಿದ್ದೇನೆ?
ಹಾ,
ಬೇಗ ಬರುವಾಗ ತಿನ್ನುವುದಕ್ಕೆ ಏನಾದ್ರು ತರಬೇಕು ಅಂತ ಹೇಳಿದ್ದೇನೋ?
ಅದು ಗೊತ್ತುಂಟು ನನಗೆ.
ಹೌದಾ?
ನೀ ಹೇಳಿದ್ದೆಲ್ಲ ಬರುವಾಗ ತಿನ್ಲಿಕ್ಕೆ ಬೇಕು ಬೇಕಾದದನ್ನೆಲ್ಲ ಇಟ್ಕೊಂಡು ಬರ್ಬೇಕು ಅಂತೇಳಿ ಒಂದೆರಡು ಬಗೆ ಎಲ್ಲ ತುಂಬಾ ತಂದಿದ್ದೇನೆ ನಾನು.
ಹೌದು. ಹಾ, ತುಂಬಾ ತಂದಿದ್ಯಾ? ಏನೆಲ್ಲ ತಂದಿರುವೆ?
ಏ, ಬಗೆ ಬಗೆ ಉಂಟು.
ಹೌದಾ?
ಹೌದೌದು.
ಹಾ, ಹಣ್ಣು ಅದು ಯಾರಿಗೆ ವಿಜಯ?
ನೋಡು ನೋಡು, ಇದು ಬಾಳೆಯ ಹಣ್ಣು.
ಹಾ, ಅದನ್ನು
ಇದರ ಮೇಲೆ ನಿನ್ನ ಕಣ್ಣು. ಇದನ್ನು ನೀನು ಆಮೇಲೆ ತಿನ್ನು.
ನಾನು ಆಮೇಲೆ ಹೇಗೆ ತಿನ್ನುವುದು ನೀನು ತಿಂದ ಮೇಲೆ?
ಅದು ಬೇಡ, ಅದು ಬೇಡ, ನಿನಗೆ ಬೇರೆ ಉಂಟು, ಬೇರೆ ಉಂಟು.
ಹಾ, ಅದು ಬೇಡ, ಅದು ಬೇಡ. ಹ್ಮ್, ಯಾವುದಾ ವಿಜಯ? ಬೇರೆ ಬೇರೆ ಅಂತ ಹೇಳಿದ್ರೆ ಯಾವುದದು?
ನೀನು ಹೇಳಿದ್ದಲ್ಲ ಬಗೆ ಬಗೆ ಇದು ತರಬೇಕು ಅಂತೇಳಿ.
ಹಾ, ಬಗೆ ಬಗೆಯದ್ದನ್ನು ತರಬೇಕು ಅಂತ ಹೇಳಿ ನನಗೊಬ್ಬನಿಗಲ್ಲ, ನಮ್ಮವರಿಗೆಲ್ಲ ಆಗ್ತದಲ್ಲ.
ತುಂಬಾ ಬಗೆ ಉಂಟು, ಕೈಗೆ ಸಿಕ್ಕುದಿಲ್ಲ ಅಂತ.
ಸಿಗದಿದ್ರೆ ನೀನು ತರಲಿಲ್ವಾ ಅಂತ ಮೋಸ ಮಾಡಿ.
ಉಂಟು ಚುಕ್ಕಯ್ಯ, ಇದು ಚಕ್ಕುಲಿ.
ಅದ್ಯಾವುದಾ? ಚಕ್ಕುಲಿ. ಅದ್ಯಾಕೆ?
ಇದನ್ನು ವಿಜಯದಪ್ಪನೇ ಮುಕ್ಕಲು.
ಹಾ, ಅದೌದು, ನೀನು ಮುಕ್ಲಿಕ್ಕೆ ಇರುವವ ಅಲ್ವಾ? ಅಲ್ಲ, ನೀನು ಹೀಗೆ ತಿಂತಾ ಇದ್ರೆ ನಾವು ಅಲ್ಲಿಗೆ ಹೋಗ್ಲಿಕ್ಕಿಲ್ವಾ ಅಂತ. ಎಳ್ಳುಂಡೆ, ಅದು ಉಂಡೆ, ನಾನು ಕಂಡೆ.
ಇದು ಉಂಡೆ, ಇದನ್ನು ನೀನು ಕಂಡೆ, ಇದನ್ನು ನಾನು ತಿಂದು.
ಹೀಗೆ ಆದ್ರೆ ಹೊಡಿತದೆ ನಿನ್ನ ಬೆನ್ನು.
ನಿನಗೆ ಇಲ್ಲ ಅಂತಲ್ಲ, ನಿನಗೇನು ಪ್ರಿಯ ಅನ್ನೋದುಂಟಲ್ಲ, ನೀನು ಎಲ್ಲ ತಿನ್ನುವುದಿಲ್ಲ.
ಹಾ, ಹೌದು, ನಾನು ಎಲ್ಲ ತಿನ್ನುವುದಿಲ್ಲ, ನಾನು ತಿನ್ನುವಂಥದ್ದೇ ತಿನ್ನುವುದು.
ನೀನ್ ನಿನಗೆ ಯಾವ್ದು ಇಷ್ಟ ಅಂತ ಹೇಳಿ ನನಗೆ ಗೊತ್ತಿಲ್ವಾ?
ಯಾವುದ ವಿಜಯ?
ನಿನಗೆ ಪ್ರೀತಿ ಆದದ್ದು ಯಾವುದು?
ಯಾವುದು?
ಅವಲಕ್ಕಿ ಮೊಸರು ಹಾಕಿ, ಅದಕ್ಕೆ ಸಕ್ಕರೆ ಹಾಕಿ,
ಹಾ, ಹ್ಮ್,
ಅದನ್ನು ಗೋಣಿ ಚೀಲದಲ್ಲಿ ಕಟ್ಟಿಕೊಂಡು ಬಂದಿದ್ದೇನೆ.
ಅದನ್ನು ಗೋಣಿ ಚೀಲದಲ್ಲಿ ಹಾಕಿದ್ರೆ ತಿನ್ನುವುದು ಹೇಗದು?
ಯಾವುದು ಎಂತದ್ದು
ಸ್ವಲ್ಪ ಸಂಸ್ಕಾರ ಬೇಡವಾ? ಏ, ಅವಲಕ್ಕಿ ಮೊಸರನ್ನು ಗೋಣಿ ಚೀಲದಲ್ಲಿ ಹಾಕಿದ್ರೆ ತಿನ್ನಬೇಡವಾ? ಎಷ್ಟು ರುಚಿ ಇರ್ತದೆ ಅದು, ನಿನ್ನ ಅಜ್ಜಿ ಮಾಡಿಕೊಟ್ಟದ್ದು, ಅದನ್ನು ತಿನ್ಲಿಕ್ಕೆ ಎಷ್ಟು ರುಚಿ ಇರ್ತದೆ.
ನನಗೆ ನನಗೆ ಅಷ್ಟು ಗೊತ್ತಾಗುದಿಲ್ವಾ?
ಅದು ಗೋಣಿ ಚೀಲದಲ್ಲಿ ಹಾಕಿದ್ರೆ ತಿನ್ನುವುದು ಹೇಗೆ?
ನೀನು ನನಗೆ ಮೊದಲೇ ಹೇಳಿಲ್ವಾ ನಾವು ಸೇವಿಸುವ ಗಾಳಿ, ಕುಡಿಯುವ ನೀರು, ತಿನ್ನುವ ಅನ್ನ.
ಏನು ಅಂತ? ಹಾ, ಎಲ್ಲ ಸ್ವಚ್ಛಂದವಾಗಿರ್ಬೇಕು.
ನೀನು ನನಗೆ ಪೂರ್ತಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀಯ?
ಪೂರ್ತಿ ಮಾಡಿ ನಿನ್ನ ಪೂರ್ತಿ ಮಾಡಿದ್ಯಲ್ಲ, ಹಾಳು ಮಾಡಿ ಆಯ್ತಲ್ಲ.
ನೀನೊಮ್ಮೆ ಕೇಳಬಹುದಿತ್ತಲ್ಲ.
ಏನು ಅಂತ
ಅಷ್ಟ ಹಾಕಿ ಅದನ್ನು ಬಾಳೆ ಎಲೆಯಲ್ಲಿ ಹಾಕಿ ಕಂಚಿನ ಪಾತ್ರೆಗಳಲ್ಲಿಟ್ಟು ಯಾರು ನೋಡಬಾರ್ದು ಅಂತೇಳಿ ಚೀಲದಲ್ಲಿ ಕಟ್ಟಿಕೊಂಡು ಬಂದದ್ದು.
ಅಷ್ಟ ಹಾಕಿ. ಹಾ, ಹೌದಾ ವಿಜಯ, ನೋವಾಯ್ತಾ?
ನೋವಾಗಿದ್ರೆ ಮತ್ತೆ ಕಿವಿ ನಂದಲ್ವಾ?
ನೋ, ನಿನಗೆಲ್ಲ ನೋವಾಗುವುದಿಲ್ಲ. ಹೇಗೆ ನೋವಾಗುವುದದು?
ನೀ ಮುಟ್ಟಿದಕೊಳ್ಳ ನೋವು ಆಯ್ತು ಪುಣ್ಯ.
ಹೋಯ್ತಾ?
ಹೌದೌದು, ಇಷ್ಟೆಲ್ಲ ನಾವು ಇಟ್ಕೊಂಡು ತಯಾರು ಮಾಡಿಕೊಂಡು ಬಂದಿದ್ದೇವೆ ಕೃಷ್ಣ.
ವಿಜಯ, ಈಗ ಇಷ್ಟೆಲ್ಲ ತಯಾರು ಮಾಡಿಕೊಂಡು ಬರಬೇಕು ಅಂತ ಹೇಳಿದ್ದು ಯಾಕೆ ಬಲ್ಲೆಯ?
ಯಾಕೆ?
ನಾವು ಗೋವುಗಳನ್ನು ಮೇಯಿಸುವುದಕ್ಕೆ ಹೋಗಬೇಕು. ಯಾವತ್ತು ಇಲ್ಲೇ ತಿರುಗಾಡುವುದು, ಇವತ್ತು ಜಾಗ ಬದಲಿಸಿದ್ರೆ ಹೇಗೆ?
ಹಾ, ಎಲ್ಲಿ?
ಎಲ್ಲಿ ಬಲ್ಲೆಯ? ನೋಡಲ್ಲಿ.
ಆಗಿರಿಯಡೆಯೊಳು ಆಗಿರಿಯಡೆಯೊಳು ಗೋಗಳ ಕಾಯುವ ಗೋಗಳ ಕಾಯುವ ವೀರನೇ ವಿಜಯನೇ. ಬಾ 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 ಬಾ. ಆ ಆ ಆ
ಕಾಯುವ ಗೋಗಳ ಕಾಯುವ ಕಾಯುವ ವಿಜಯನೇ. ಬಾ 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 ಬಾ.
ಈಗಲೇ ನಾವನು ರಾಗದಿ ಕೊಳಲಿನ ಗಾನವ ಬೀರುವ. ಈಗಲೇ ನಾವನು ರಾಗದಿ ಕೊಳಲಿನ ಗಾನವ ಬೀರುವ. ಆಗಿರಿಯೆಡೆಯೊಳು ಗೋಗಳ ಕಾಯುವ ವಿಜಯನೇ ವಿಜಯನೇ. ಬಾ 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 ಆ ಆ. ಈಗಲೇ ನಾವನು ರಾಗದಿ ಕೊಳಲಿನ ಗಾನ ಬೀರುವ. ಬೇಗನೆ ವಿಜಯನೇ ಬಾಬಾ, ಬೇಗನೆ ವಿಜಯನೇ ಬಾಬಾ, ಕೊಳಲಿನ ಗಾನವ ಬೀರುವ ಬಾಬಾ.
ನಿಂದನ ದಿನ್ನ ತೈ ತೊಂದನ ದಿನ್ನ ತೈ ದಿಂತನ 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 ದಿನ್ನ ತೈ ತೊಂದನ ದಿನ್ನ ತೈ ತೊಂದನ ದಿನ್ನ ತೈ ತೊಂದನ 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 ದಿನ್ನ ತೈ ದಿಂತನ ದಿನ್ನ ತೈ ತೊಂದನ ದಿನ್ನ ತೈ ದಿಂತನ ದಿನ್ನ ತೈ ತೊಂದನ ದಿನ್ನ ತೈ ದಿಂತನ ದಿನ್ನ ತೈ ತೊಂದನ ದಿನ್ನ ತೈ ದಿನ ತೈ ದಿನ ದಿನ ತೈ ದಿನ ತೈ ದಿನ ತೈ ದಿನ ತೈ ದಿನ ತೈ.
ಏ, ನಿಲ್ಲಿಸ ವಿಜಯ.
ಕೈದಿರ
ಓ ನಿಲ್ಲು, ಆಗಲೇ ಮುಗಿದಿದೆ.
ಹೀಗೆ ಮಾಡಬಾರ್ದು ಆಯ್ತಾ?
ನಾನೇನು ಮಾಡಿದೆ?
ನೀನು ಯಾವಾಗಲೂ ಹೀಗೆ ಮಾಡಬಾರ್ದು ಆಯ್ತಾ?
ನಾನೇನು ಮಾಡಿದೆನೋ?
ನೀನು ನನ್ನ ಮರ್ಯಾದೆ ತೆಗಿಲಿಕ್ಕೆ ಹೀಗೆ ಮಾಡುದು ನೀನು.
ಹೇಗೆ ಹೇಗೆ ಇಲ್ಲದನ್ನು ತೆಗಿಬೇಕಾ?
ಮರ್ಯಾದೆ ತೆಗಿಲಿಕ್ಕೆ, ಮರ್ಯಾದೆ ತೆಗಿಲಿಕ್ಕೆ ಎಂತ ನನಗಿಲ್ಲ ಅಂತ ಹೇಳುದ?
ಹಾಗಲ್ವಾ?
ಮರ್ಯಾದೆ ಉಂಟು ನನಗೆ.
ಮರ್ಯಾದೆ ಎನ್ನುವ ಶಬ್ದಕ್ಕೆ ನೀನೇ ಮರ್ಯಾದೆ
ಈಗ ನಾನು ನಿನ್ನೆ ಯಾವಾಗಲೂ ಒಟ್ಟಿಗೆ ಹೋಗುದಾ, ಒಟ್ಟಿಗೆ ಆಡುದಾ, ಒಟ್ಟಿಗೆ ಕುಣಿಯುದಾ?
ಅಲ್ಲ ಅಲ್ಲ. ಹೌದು ಹೌದು.
ನೀನು ನಾವಿಬ್ಬರು ಒಟ್ಟಿಗೆ ಕುಣಿತಾ ಇದ್ದೆ ಹೌದಾ?
ಹಾ ಹಾ.
ನೀನು ನನಗಿಂತ ಬೇಗ ಮುಗಿಸಿದ್ದು ಯಾಕೆ? ನೀನು ನಿನಗೆ ಮೂರು ಸುತ್ತು ಕಡಿಮೆ ಆಗ್ಲಿಲ್ವಾ?
ವಿಜಯ, ನನಗೆ ಮೂರು ಸುತ್ತು ಕಡಿಮೆ, ನಿನಗೆ ಮೂರು ಸುತ್ತು ಹೆಚ್ಚು.
ಏ, ನನಗೆ ಹೆಚ್ಚಾಗ್ತಲ್ಲ, ನಿನಗೆ ಕಡಿಮೆ ಆದದ್ದು.
ಏ, ತಲೆ ಇಲ್ಲಿ ಬಾ.
ಮತ್ತೆ ನೀನು ಬೇಗ ನಿಲ್ಲಿಸಿದ್ದೆ ಹಾಗೆ ನನ್ನನ್ನು ಮರ್ಯಾದೆ ಹೋಗ್ಬೇಕಂತ ನೀ ಹೀಗೆ ಮಾಡು.
ಹಾಗಲ್ವಾ? ಯಾವುದೇ ಒಂದು ಒಂದು ವಿಚಾರದಲ್ಲಿ ನಾವು ಲಯಬದ್ಧತೆಯನ್ನು ಕಾಪಾಡಲೇಬೇಕು. ಈಗ ಕುಣಿಯುವಾಗ ಶ್ರುತಿ ತಾಳ ಲಯಬದ್ಧವಾಗಿ ಕುಣಿಯದಿದ್ರೆ ಏನಾಗುತ್ತದೆ?
ಏನಾಗ್ತದೆ
ಕುಣಿಯದು ಪ್ರಯೋಜನ ಇಲ್ಲ ಅಂತ ಆಗುತ್ತದೆ.
ಈಗ? ನೀನು
ನಾನು ಸರಿಯಾಗಿ ನಿಲ್ಲಿಸಿದ್ದೇನೆ, ನೀನು ಸ್ವಲ್ಪ ತಲ ತಡ ಆಯ್ತು. ಯಾಕೆಂದ್ರೆ ತಾಳದಲ್ಲಿ ನೀನು ಕುಣಿಲೇ ಇಲ್ಲ.
ಈಗ ನೀನು
ನಾನು ತಾಳದಲ್ಲೇ ಕುಣಿತಿದ್ದೇನೆ.
ತಾಳದಲ್ಲಿ ಕುಣಿದದ್ದಲ್ಲ, ತಾಳದಲ್ಲಿ ನೀನು ಸುಳ್ಳು ಹೇಳ್ಬಾರ್ದು.
ಹೌದು. ಹಾ, ನೀನು ಕುಣಿಲಿಲ್ಲ. ಏ ಯಾಕ?
ನನಗೆ ನೀನು ತಾಳದಲ್ಲಿ ಕುಣಿದದ್ದಲ್ಲ.
ಏ
ಸ್ವಾಮಿ, ಸ್ವಲ್ಪ ನಿಮ್ಮ ತಾಳ ಕೊಡಿ.
ನೀನು ಅವರಲ್ಲಿ
ಈಗ ಬರ್ತೇನೆ.
ಓ ಇವ ಹಾಡು ಹೇಳ್ತಾನ ಅಂತ ನೀನು ಅವರಿಗೆ ಕೆಲಸ ಇಲ್ಲ, ನಿನ್ನ ತೆಗೆ. ನೀನು ಸಂಗೀತ ಮಾಡ್ತೀಯ ಹೇಗೆ?
ಸಂಗೀತ ಪುರ್ಸೊತ್ತಿದ್ರೆ ಮಾಡು.
ಹೌದಾ? ಈಗ ಈಗ ಹೊರಟದ್ದು ಯಾಕೆ?
ಈಗ ನೀನು ಹೇಳಿದ್ದೆಂತದ್ದು?
ಹಾ, ತಾಳದಲ್ಲಿ ಕುಣಿಬೇಕು.
ತಾಳದ ಮೇಲೆ ಕುಣಿಬೇಕು ಅಂತ ಹೌದು.
ತಾಳ ಲಯ ಬದ್ಧವಾಗಿ ಕುಣಿಬೇಕು. ಹಾ ನೋಡು, ಗೋಪಾಲಕರು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಆಗ್ಲೇ.
ತಾಳ ಇರುವುದು ಇಷ್ಟು ಸಣ್ಣದು, ಇದ್ರ ಮೇಲೆ ಕುಣಿದ್ರೆ ತಾಳ ಮುರಿಯುವುದಿಲ್ಲ. ನಾವು
ನೀನ್ ನನ್ನ ಹೆಡ್ಡ ಅಂತ ಹೇಳಿದ್ರೆ ಮತ್ತೇನು ಹೇಳ್ಬೇಕು ವಿಜಯ?
ನೀನು ಹೇಳಿದ್ದಲ್ವ ತಾಳದ ಮೇಲೆ ಕುಣಿಬೇಕು ಅಂತ.
ತಾಳಕ್ಕೆ ಸರಿಯಾಗಿ ಕುಣಿಬೇಕು ಅಂತ.
ಓ, ಇದ್ರಲ್ಲಿ
ಅವರು ಹಾಕುವ ತಾಳಕ್ಕೆ ನಾವು ಕುಣಿಬೇಕು.
ಆದ್ರೆ ನೀನು ಮೊದಲೇ ಹೇಳಬಾರ್ದಿತ್ತ.
ಹ್ಮ್, ನಿನಗೆ ತಲೆಗೆ ಹೋಗುದಿಲ್ಲ, ನನಗೇನು ಗೊತ್ತು?
ನಾನೆಲ್ಲ ದೊಡ್ಡ ಅರ್ಥ ಇಲ್ಲ, ನೀವೇ ನಿಮಗೆ ನಾನೊಂದು ಅರ್ಥ ಮಾತಾಡುವಂತ ಗೊತ್ತು.
ನೀನು ವಿದ್ವಾಂಸ ಅಲ್ವಾ ವಿಜಯ?
ಓ ಹಾ,
ಈಗ ಅದೆಲ್ಲ ವಿಚಾರ ಬಿಡೋಣ. ಈಗ ನಾನು ನಿನ್ನನ್ನು ಕರೆದದ್ದು ಯಾಕೆ?
ಯಾಕೆ?
ಓ, ಅಲ್ಲಿ ನೋಡು, ಒಂದು ಗಿರಿ ಕಾಣ್ತದೋ?
ಎಂಥದ್ದು? ಓ,
ಆ ಗಿರಿಯ ಹೆಸರು ಯಾವುದು ಬಲ್ಲೆಯ?
ಎಂಥದ್ದು?
ಗೋವರ್ಧನ ಗಿರಿ.
ವಾ,
ಅದು ನಮ್ಮದೇ ಜಾಗದಲ್ಲಿರುವಂತಹ ಗಿರಿ.
ಹಾ
ಆ ಗಿರಿಯೆಡೆಗೆ ನಾವು ಹೋದೆವು ಅಂತಾದ್ರೆ ನಮ್ಮ ಗೋವುಗಳಿಗೆ ಬೇಕಾದಂತಹ ಮೇವು, ಹುಲ್ಲು ಎಲ್ಲವೂ ಅಲ್ಲಿ ಸಿಗ್ತದೆ.
ಹಾ ಹಾ, ಹೌದಾ?
ಹಾ, ಮಾತ್ರವಲ್ಲ ಕುಡಿಲಿಕ್ಕೆ ನೀರು ಉಂಟು.
ಹಾ ಹಾ, ಎಂಥದ್ದು?
ಇನ್ನೊಂದು ವಿಶೇಷ ಉಂಟು, ಅಲ್ಲಿ ದೊಡ್ಡ ದೊಡ್ಡ ಮರಗಳುಂಟು.
ಹಾ,
ಅಲ್ಲಿ ನಾವು ಮರಕೋತಿ ಆಡಿದ್ರೆ ಹೇಗೆ? ಮರಕೋತಿ ಆಟ ಆಡ್ಲಿಕ್ಕೆ ಹೇಗೆ?
ಒಂದು ಕೆಲಸ ಮಾಡುವ, ಎಲ್ಲ ದನಗಳನ್ನು ಕರ್ಕೊಂಡು ಹೋಗುವ.
ಹಾ, ಕರ್ಕೊಂಡು ಹೋಗುವ.
ಈ ನಾಲ್ಕು ಕರುಮರಿಗಳು ಆಚೆ ಈಚೆ ಆಡ್ತಾ ಉಂಟಲ್ಲ,
ಆ ಕಡೆ ಈ ಕಡೆ ಹೋಗ್ತಾ ಉಂಟು ಆಗದಿಂದ.
ಅವು ಇಲ್ಲೇ ಇರಲಿ, ಅವರನ್ನು ಕರ್ಕೊಂಡು ಹೋಗುದು ಬೇಡ.
ಯಾಕೆ ಅವರನ್ನು ಕರ್ಕೊಂಡು ಹೋಗ್ಬೇಕಪ್ಪ?
ಅದು ಎಲ್ಲೆಲ್ಲ ಓಡ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ.
ನೀನಿದೆಯಲ್ಲ ನೋಡ್ಲಿಕ್ಕೆ, ವೀರನೇ ವಿಜಯನೇ ಅಂತ ಕರೆದದ್ದು ಯಾಕೆ?
ಬೇಡ ಬೇಡ. ಹಾ,
ಎಂತಹ ಕರುಗಳನ್ನು ಪಳಗಿಸುವುದಕ್ಕೆ ನೀನು ನಿಪುಣ.
ಹಾಗಾದ್ರೆ ಹೋಗುದಲ್ಲ, ಹೋಗುದಲ್ಲ.
ಹೋಗುವ, ಹೋಗು ಹೋಗು ಹೋಗುವ ಅಲ್ಲಿಗೆ ಗಿರಿ ಎಡೆಗೆ.
ಓ, ಎಲ್ಲಿಗೆ ಹೋಗುದು? ಎಲ್ಲಿಗೆ? ಹಾಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಹೇಗೆ ಹೋಗುದು?
ನಾವು ಯಾವಾಗಲೂ ಕ್ರಮ ಬಿಡ್ಲಿಕ್ಕಿಲ್ಲ.
ಕ್ರಮ ಬಿಡ್ಲಿಕ್ಕಿಲ್ಲ, ಆದ್ರೆ ತಡ ಆದ್ರೆ ಏನ್ ಮಾಡುದು ಮತ್ತೆ?
ತಡದ್ದು ವಿಷಯ ಅಲ್ಲ, ನಾವು ಮಾಡದಿದ್ರೆ ಮತ್ತೆ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಮೇಲೆ ಅಪವಾದ ಬರಬಾರ್ದು.
ಹಾ, ಹಾಗೆ ಹಾಗೆ ಅಪವಾದ ಬರಬಾರ್ದು, ಬೇಗ ಬೇಗ ಹೋಗ್ಬೇಕು.
ಹಾಗಲ್ಲ, ಒಂದ್ ಕೆಲಸ ಮಾಡುವ, ನನಗೂ ನಿನಗೂ ಓಟದ ಸ್ಪರ್ಧೆ.
ಹಾ, ಮತ್ತೆ ಹೇಗೆ ಹೇಗದು? ಓಟದ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಬಹುಮಾನ ಹೇಗೆ
ಕಡೆಗೆ ಮುಟ್ಟಿದವನಿಗೆ ಮೊದಲ ಬಹುಮಾನ, ಮೊದಲು ಮುಟ್ಟಿದವನಿಗೆ ಎರಡನೇ ಬಹುಮಾನ.
ಹೇಗೆ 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 ಅರ್ಥ ಆಗ್ಲಿಲ್ಲ ನನಗೆ.
ಕಡೆಗೆ ಮುಟ್ಟಿದವನಿಗೆ ಮೊದಲ ಬಹುಮಾನ, ಮೊದಲು ಮುಟ್ಟಿದವನಿಗೆ ಎರಡನೇ ಬಹುಮಾನ.
ಹಾ, ಆಗ್ಬಹುದು. ಅಲ್ಲ ಅಲ್ಲ, ಇನ್ನೊಮ್ಮೆ ಹೇಳು.
ಕಡೆಗೆ ಮುಟ್ಟಿದವನಿಗೆ ಮೊದಲ ಬಹುಮಾನ, ಮೊದಲು ಮುಟ್ಟಿದವನಿಗೆ ಎರಡನೇ ಬಹುಮಾನ.
ಇನ್ನು ತಲೆಗೆ ಕೊಟ್ಟರೆ ಹೇಗೆ?
ಯಾಕೆ?
ಬಹುಮಾನ ಎನ್ನುವುದು ಕೊಡುವುದು ಯಾರಿಗೆ?
ಯಾರಿಗೆ?
ಗೆದ್ದವರಿಗೆ ಹೌದಾ?
ಹೌದು.
ಗೆಲ್ಲುವುದು ಯಾರು?
ಇದರಲ್ಲಿ ನಾನು ನಾವಿಬ್ಬರು ಓಡಿದ್ರೆ ನಾನು ತಪ್ಪಿ ಸಹ ಮೊದಲು ಮುಟ್ಟುವುದಿಲ್ಲ ಎನ್ನುವಂಥ ವಿಶ್ವಾಸ ನನಗೆ.
ಮೊದಲು ತಲುಪುವವರು ಗೆಲ್ಲುವುದು. ಅದು ಯಾಕೋ ಹಾಗೆ?
ಆದ್ರೆ ಈ ರೀತಿಯಲ್ಲಾದ್ರೂ ನಮಗೊಂದು ಪ್ರಶಸ್ತಿ ಬರಲಿ ಅಂತ ಹೇಳಿದ.
ಆ ಪ್ರಶಸ್ತಿ ಏ ವಿಜಯ ಮೊದಲು ಹಿಂದೆ ಆ ಪ್ರಶ್ನೆ ಅಲ್ಲ.
ಮೊದಲಾದ್ರೆ ಮೊದಲು. ಹಾ ಹಾ,
ನಮ್ಮಲ್ಲಿ ಯಾವುದೆಲ್ಲ ಉಂಟೆಲ್ಲ ಹಂಚಿ ತಿನ್ನುವುದು.
ಸರಿ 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 ಸರಿ.
ಮೊದಲ ಅವಲಕ್ಕಿ ಮಾತ್ರನೇ ಆಗ್ಬಹುದಲ್ಲ, ಆಗ್ಬಹುದಲ್ಲ.
ಹಾ ಸರಿ, ನಿಲ್ಲು, ನಾನು ಗೆರೆ ಎಳಿತೇನೆ.
ನೀ ಆ ಹೇಳಿ ಹೇಳಿ ಹೇಳಿ.
ಗೆರೆಯ ಹಿಂದೆ ನಿಂತ್ಕೊಂಡು ಓಡ್ಲಿಕ್ಕೆ ಆರಂಭ ಮಾಡಬೇಕು.
ಕೆರೆ ಮುಂದೆ ನಿಂತು ಓಡ್ಲಿಕ್ಕೆ ಆರಂಭವಾ?
ಮುಂದೆಲ್ಲ ಗೆರೆ ಹಿಂದೆ ಪುಣ್ಯಾತ್ಮ, ಗೆರೆ ಹಿಂದೆ.
ಆಯ್ತು ಆಯ್ತಾಯ್ತು ಆಯ್ತು ಆಯ್ತಾಯ್ತು.
ಸರಿ ನಿಲ್ಲು, ನಾನು ನೇರ ಎಳಿತೇನೆ ಗೆರೆ.
ಹಾ, ಏ ವಿಜಯ, ಏ ಅಲ್ಲ, ನೇರ ಅಂತ ಹೇಳಿ ಅಲ್ಲಿಗೆ ಯಾಕೆ ಹೇಳಿದದ್ದು?
ಓಡು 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 ಓಡು.
ನೇರ ಇಲ್ಲಿ ಅಲ್ವಾ?
ಯಾವುದು ಇದು ನೇರ ಆಗ್ಲಿಲ್ಲ.
ಓ ಅಲ್ಲಿ ತಲೆ ನೇರ. ನಾವೆಲ್ಲಿಗೆ ಹೋಗ್ಲಿಕ್ಕೆ ಇರುವುದು ಎಲ್ಲಿಗೆ?
ಇವ ಹುಷಾರಿದ್ದೇನೆ ಮರ್ರೆ, ಗೊತ್ತಾಗ್ತದೆ ಅವನಿಗೆ.
ಹ್ಮ್, ಆದ್ದರಿಂದ ನಾನು ಕೃಷ್ಣ, ನೀನು ವಿಜಯ.
ಹ್ಮ್, ನೇರ ಏನು
ಅಲ್ಲ, ನಾನು ಕೃಷ್ಣ, ನೀನು ವಿಜಯ ಅಂತ. ಹಾ, ಎಂತದ್ದು ಕೆರೆ ಎಳೆ?
ಏನಿಲ್ಲ, ಏನಿಲ್ಲ. ನಾವು
ಆ, ಕೆರೆ ಎಳೆ ಅಂತ ಓಡ್ಬೇಕಲ್ಲ.
ಈ ಪ್ರಸಂಗ ಇನ್ನೊಮ್ಮೆ ಬರಲಿ.
ಇನ್ನು ಈ ಸಲ ಬರುದಿಲ್ಲ.
ಕಾಲಿಡು, ಕಾಲಿಡು.
ಹಾ,
ಒಂದು ಮುಂದಲ್ಲ, ಹಿಂದೆ. ಒಂದು ಕಾಲು, ಎರಡು ಕಾಲು.
ಒಂದು ಕಾಲು, ಎರಡು ಕಾಲು.
ಎರಡನೇ ಕಾಲು ಅಂತ ಹೇಳಿದ್ದಲ್ಲ, ಎರಡು ಕಾಲು ಅಂತ ಹೇಳಿ.
ಹಾ, ಎರಡು ಕಾಲು ಒಟ್ಟಿಗೆ.
ಇದು ಒಂದು, ಅದೊಂದು, ಎರಡು ಕಾಲು.
ಹಾ, ಎರಡು ಕಾಲು ಆಯ್ತು.
ಮೂರು ಅಂತ ಹೇಳುವಾಗ ಓಡ್ಬೇಕು.
ಆಯ್ತು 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 ವಿಜಯ.
ಮೂರು ಹೇಳಿದ್ಮೇಲೆ ಓಡ್ಬೇಕು. ನಿನ್ನನ್ನು ಈ ಸಲ ಬಿಡುವುದಿಲ್ಲ, ಆಯ್ತಾ?
ನೋಡು ನೋಡು ನೋಡು, ನಾನು ಒಂದು ಹಾ ನಾನು ಹ.
ನೋಡು ನೋಡು ನೋಡು. ಆ, ಒಂದು ಬರುದಿಲ್ಲ, ಬಾ, ಬಾ, ಬಾ.
ಏ ಕಳ್ಳ, ಸಿಕ್ಕಿ ಬಿದ್ದೆ ಕಳ್ಳ, ಸಿಕ್ಕಿ ಬಿದ್ದೆ ಕಳ್ಳ.
ಎಂತಾಯ್ತು?
ಮತ್ತೆ ನೀನು ಒಂದು ಹೇಳುವಾಗ ಓಡಿದ್ಯಾಕೆ?
ಆ, ಒಂದು ಮೂರಾಗ್ಬೇಕು, ಮೂರು.
ಮೂರು ಹೇಳುವಾಗಲ್ಲ ಓಡ್ಲಿಕ್ಕೆ. ಹಾ, ಒಂದು.
ಆ, ಒಂದು, ಆ, ಎರಡು ಬರುದಿಲ್ವಾ?
ಮೋಸಗಾರ, ಕಪಟ, ವಂಚಕ.
ಹ್ಮ್ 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 ಎಂತಾಯ್ತು?
ಮತ್ತೆ ನೀನು ಎರಡು ಹೇಳುವಾಗ ಓಡಿದ್ಯಾಕೆ? ಮೂರು ಹೇಳುವಾಗ ಓಡ್ಲಿಕ್ಕಲ್ವಾ?
ಮೂರು ನನಗೆ ಅದು ಗೆಲ್ಲುವ ಒಂದು ಅವಸರದಲ್ಲಿ ನನಗೆ ನೆನಪೇ ಆಗುದಿಲ್ಲ.
ಈ ಗೆಲ್ಲುತ್ತೆ, ಗೆಲ್ಬೇಕು ಅಂತೇಳಿ.
ಆ, ಒಂದು, ಆ, ಎರಡು, ಆ, ಮೂರು.
ಒಂದು, ಎರಡು, ಮೂರು. ಇವ ನನ್ನನ್ನು ಮೋಸ ಮಾಡ್ತಾನಲ್ಲ. ಏ, ಏನಾಯ್ತಾ?
ಒಂದು ಸರಿ ಕೇಳಲಿಕ್ಕಿಲ್ಲ, ಒಂದು ಒಟ್ಟಾರೆ ಓಡುದ ಎಂತ ಒಂದು ಒಂದು ಸರಿ ನೋಡ್ಲಿಕ್ಕಿಲ್ಲ.
ಹ? ಒಂದು ಓಟರ ಮೂರು ಹೇಳುವಾಗ ಓಡ್ಬೇಕು ಅಂತ ಹೇಳಿದ್ರೆ ಒಂದು ಅಲ್ಲ, ಮೂರು ಹೇಳುವಾಗ ಓಡ್ಬೇಕಾದಲ್ಲ.
ಯಾರು ಮೂರು ಹೇಳಿದ್ಯಾ?
ನೀನ್ ಹೇಳಿದ್ದು.
ನಾನು ಮೂರು ಹೇಳಿಲ್ಲ.
ಮೂ ಕೇಳಿದೆ.
ನಾನು ಮೂ ಮಾಡಿದ್ದು ಮಾತ್ರ, ರೂ ಬರ್ಲಿಲ್ಲ.
ನೀವು ನನ್ನನ್ನು ಮೋಸ ಮಾಡುವುದು ಹೀಗೆ, ಹಾಗೆಲ್ಲ ಅಲ್ಲ.
ರೂ ಬಂದ ಮೇಲೆ ಮಾಡ್ಬೇಕು.
ರೂಪ ಬರ್ತದೆ, ಬೇಗ ಹೇಳು.
ಈಗ ಬರ್ತದೆ.
ಹಾ, ಒಂದು, ಎರಡು, ಮೂರು.
ಆ, ಒಂದು, ಆ, ಎರಡು, ಆ, ಮೂರು.